ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆ, ಸಾಂಸ್ಕೃತಿಕ ನಗರಿ ಮೈಸೂರು ತುಂಬೆಲ್ಲ ಅನಧಿಕೃತ ಅಕ್ರಮ ಕಟ್ಟಡಗಳದ್ದೇ ಪಾರುಪತ್ಯ. ಇಲ್ಲಿ ನಿಯಮ ಉಲ್ಲಂಘಿಸಿದ ಕಟ್ಟಡ ಮಾಲೀಕರನ್ನ ಪ್ರಶ್ನಿಸೋದಕ್ಕೆ ನಗರ ಪಾಲಿಕೆಯ ಯಾವೊಬ್ಬ ಅಧಿಕಾರಿಯೂ ಸಿದ್ಧರಿಲ್ಲ. ಇದಕ್ಕೆ ಕಾರಣ ಟೇಬಲ್ ಕೆಳಗಿನ ಕಾಸು ಸರಿ ಎಂದು ಹೇಳ್ತಿದ್ದಾರೆ ಸಾರ್ವಜನಿಕರು. ಕಳೆದೆರಡು ದಿನಗಳ ಹಿಂದೆ ಚಾಮುಂಡಿಪುರಂನಲ್ಲಿ ವಸತಿ ನಿವೇಶನಕ್ಕೆ ಅನುಮತಿ ಪಡೆದು ಅಕ್ರಮವಾಗಿ ಮೂರನೇ ಅಂತಸ್ತನ್ನ ನಿರ್ಮಿಸಿ ಯಾವುದೇ ಸೆಟ್ ಬ್ಯಾಕ್ ಬಿಡದೆ ಪಾಲಿಕೆ ನಿಯಮ ಉಲ್ಲಂಘಿಸಿದ್ರು. ಸಾರ್ವಜನಿಕರು ಕಟ್ಟಡದ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ನಗರ ಪಾಲಿಕೆ ಅಧಿಕಾರಿಗಳು ಯಾರೂ ಸೂಕ್ತ ಕ್ರಮ ಕೈಗೊಳ್ಳಲು ತಯಾರಿಲ್ಲ. ಯಾಕೆ ಹೀಗೆ ಅಂತ ಇದುವರೆಗೂ ಯಾರಿಗೂ ಅರ್ಥವಾಗಿಲ್ಲ. ದೇವರಾಜ ಮೊಹಲ್ಲಾದ ದಿವಾನ್ಸ್ ರಸ್ತೆಯಲ್ಲಿ ಅಕ್ರಮವಾಗಿ ಬಹುಮಹಡಿ ಕಟ್ಟಡ ನಿರ್ಮಾಣವಾಗ್ತಿದ್ರು. ನಗರ ಪಾಲಿಕೆ ಆಯುಕ್ತರಾದ ಶೇಖ್ ತನ್ವೀರ್ ಆಸಿಫ್ ರವರು ಇದಕ್ಕೂ ನನಗೂ ಸಂಬಂಧವೇ ಇಲ್ಲ ಎಂಬಂತೆ ಜಾಣ ಮೌನ ವಹಿಸಿರುವುದು ಸ್ಥಳೀಯರ ಕೆಂಗಣ್ಣಿಗೆ ಗುರಿಯಾಗಿದೆ. ಹಾಸ್ಟೆಲ್ ಉದ್ದೇಶಕ್ಕೆ ಮೂರು ಅಂತಸ್ತಿಗೆ ಅನುಮತಿ ಪಡೆದ ಖತರ್ನಾಕ್ ಮಾಲೀಕ ಕಟ್ಟಿದ್ದು ಐದು ಅಂತಸ್ತು. ನಗರ ಪಾಲಿಕೆ ನಿಯಮಗಳನ್ನ ಗಾಳಿಗೆ ತೂರಿದ 420 ಮಾಲೀಕ ಪಾಲಿಕೆ ಅಧಿಕಾರಿಗಳ ಆದೇಶಕ್ಕೆ ಕ್ಯಾರೆ ಎನ್ನದೆ ತನಗಿಷ್ಟ ಬಂದ ಹಾಗೆ ಬಿಲ್ಡಿಂಗ್ ಕಟ್ಟಿ ಮೈಸೂರಿನ ಸೌಂದರ್ಯಕ್ಕೆ ಮಾರಕವಾಗಿದ್ದಾನೆ. ಈತ ನಿರ್ಮಿಸಿರುವ ಕಟ್ಟಡ ಅಕ್ರಮ ಎಂದು ತಿಳಿದಿದ್ರು ವಲಯ ಸಂಖ್ಯೆ 6ರ ವಲಯ ಆಯುಕ್ತರಾದ ಪ್ರತಿಮಾ ಮಾಲೀಕನನ್ನ ಪ್ರಶ್ನಿಸದೆ ಮೌನವಾಗಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಮೈಸೂರಿನಲ್ಲಿ ಇಷ್ಟೆಲ್ಲ ಅನಧಿಕೃತ ಅಕ್ರಮ ಕಟ್ಟಡಗಳು ತಲೆ ಎತ್ತುತ್ತಿದ್ರು ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಾದ ಶೇಖ್ ತನ್ವೀರ್ ಆಸಿಫ್ ಜಾಣ ಮೌನದಿಂದಿರುವುದು ಹಲವು ಅನುಮಾನಗಳಿಗೆ ಹೆಡೆ ಮಾಡಿಕೊಡ್ತಿವೆ.
ಅಷ್ಟು ಚಿಕ್ಕ ರೋಡಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ವೈಲೇಷನ್ ಮಾಡಿ ಇಷ್ಟು ದೊಡ್ಡ ಕಟ್ಟಡ ಕಟ್ತಾರಲ್ಲ ಅವ್ರು. ಕಾರ್ಪ್ರೇಷನ್ ಅವ್ರಿಗೆ ಕೊಟ್ಟಿರೋದೇ ಮೂರು ಫ್ಲೋರ್ ಇದಕ್ಕೆ. ಆಗಲೇ ಐದು ಫ್ಲೋರ್ ಕಟ್ಟಿದ್ದಾರೆ ಅವರು. DO Venkatesh ಅವ್ರನ್ನ ಹಲವಾರು ಕಂಪ್ಲೇಂಟ್ಗಳು ಕೊಟ್ಟಿದ್ದೀನಿ ಇದ್ರ ಬಗ್ಗೆ. ನಾನು ವೆಂಕಟೇಶ್ ಅವರು ಮಾತುಕತೆ ಮತ್ತು ಕೆಲವು ವೀಡಿಯೋಸ್ ನನ್ನ ಹತ್ರ ಇರೋ, ಅವ್ರು ಮಾತಾಡಿರೋ ವೀಡಿಯೋ ಅವೆಲ್ಲ ನಾನು ನೋಡಿದ್ರೆ, ವೆಂಕಟೇಶ್ ಅವರೇ, ನೀವೇನಾದ್ರು ದುಡ್ಡಿಗೆ ಕಮಿಟ್ ಆಗಿದ್ದೀರಾ? ಯಾಕೆ ನೀವು ಇವ್ರ ಮೇಲೆ ಕ್ರಮ ತಗೋತಾ ಇಲ್ಲ?
ಸಿಎಂ ಸಿದ್ದರಾಮಯ್ಯ ತವರು ಜಿಲ್ಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಮೈಸೂರು ಕೆಲ ಭ್ರಷ್ಟ ಅಧಿಕಾರಿಗಳ ಕೈಗೆ ಸಿಕ್ಕು ನಲುಗುತ್ತಿದೆ. ಇವರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ ಎಂಬುದು ನೊಂದ ಸ್ಥಳೀಯರ ಆಕ್ರೋಶ.